ನಮಸ್ಕಾರ ನನ್ನ ಹಿತೈಷಿಗಳಿಗೆ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಕಡಲೆಕಾಯಿ ಪರಿಷೆಗೆ ಬಂದಿದ್ದೀನಿ. ನೋಡಿ ಏನು ರಶ್ ಇದೆ ನೋಡಿ. ಇದು ರಾಮಕೃಷ್ಣ ಆಶ್ರಮ ಸರ್ಕಲ್ಲು. ಸರ್ಕಲ್ ಹತ್ರನೇ ನೋಡಿ ಇದೆಲ್ಲ ಇಟ್ಟಿದ್ದಾರೆ. ಇವತ್ತು ಸಂಡೇ, ಸಂಡೇ ಕಾಲಿಡಕ್ಕೆ ಜಾಗ ಇರಲ್ಲ. ಬನ್ನಿ ಇವಾಗ ರೋಡ್ ದಾಟ್ಕೊಂಡು ಆ ಕಡೆ ಹೋಗ್ಬೇಕು. ಏನು ರಶ್ ಇದೆ ನೋಡಿ. ನೋಡಿ ಅವತ್ತು ಎಷ್ಟು ಜನನೇ ಇರಲಿಲ್ಲ, ಇವತ್ತು ಎಷ್ಟು ಜನ ಇದ್ದಾರೆ ನೋಡಿ. ಇಲ್ಲಿಂದನೇ ಶುರು ಆಗಿದೆ. ಮೊನ್ನೆ ನಾನು ಇಲ್ಲಿ ಹೋಟ್ಲೆಲ್ಲ ತೋರಿಸ್ದೆ ನೋಡಿ, ಮಶ್ರೂಮ್ ಬಿರಿಯಾನಿ ಅಂತ ಮೊನ್ನೆ ವಿಡಿಯೋದಲ್ಲಿ ನೋಡಿ. ಚಿಕ್ಕ ಚಿಕ್ಕ ಆಟ ಸಾಮಾನು ನೋಡಿ, ಕಿಚನ್ ಸೆಟ್ ಎಲ್ಲ ಇದೆ ನೋಡಿ, ಪುಟ್ ಪುಟ್ಟದು. ಜನ ಅಂದರೆ ಜನ, ಜನಸ್ತೋಮ. ಮಧ್ಯಾಹ್ನದವರೆಗೂ ಕೃಷ್ಣಂದು ಹುಟ್ಟಹಬ್ಬ ಆಯ್ತು. ಇವತ್ತು ಭಾನುವಾರ, ಭಾನುವಾರ ಬಂದಿದ್ದೀನಿ ನೋಡಿ. ನಿನ್ನೆ ಹೇಗಿತ್ತು, ಇವತ್ತು ಹೇಗಿದೆ ನೋಡಿ. ನಾನು ಹೇಳಿದ್ನಲ್ಲ ನಿಮಗೆ ಅವತ್ತು ವಿಡಿಯೋದಲ್ಲಿ ಕಾಲಿಡಕ್ಕೆ ಜಾಗ ಇಲ್ಲ ಅಂತ. ಚೆನ್ನಾಗಿದ್ಯಾ? ಇವ್ರ ಹತ್ರ ತಗೊಂಡೆ ಸುಮ್ಮನೆ ನೋಡಿ ಕಿರೀಟ.
Thanks. ಹಚ್ಚೆ ಹಾಕಿಸ್ಕೊಳ್ಳೋದು, ಟ್ಯಾಟು. ಗೋಲಿ ಸೋಡಾ ಯಾರಿಗೆ ನೆನಪಿದೆ? ನೋಡಿ, ಹೋಯ್ತು ಖಾಲಿ. ಫುಲ್ ಇರೋದೆಲ್ಲಿದೆ? ಫುಲ್ ಇರೋದು. ಕೊಡಿ ಒಂದು ತೋರಿಸಿ. ಮಸಾಲದ ಕೊಡಿ. ನೋಡಿ, ಇದು ಆರೆಂಜು. ಈಗ ಮಾಡಿ ಹಿಂಗೆ ಹಿಂಗೆ ಟಿಸ್ ಮಾಡೋದು. ಇರಿ, ಮಸಾಲೆನಾ ನಾನೇ ಮಾಡ್ಲಾ? ಮಸಾಲೆ ಒಂದು ಒಂದು. ಆವಾಗ ಊರಲ್ಲಿ ಕುಡಿತಾ ಇದ್ವು, ಈಗ ನೆನಪು. 30 ರೂಪಾಯಿ ಅಂತೆ. ತುಂಬ ವರ್ಷ ಆಯಿತು, ನೆನಪಿಲ್ಲ, ನೋಡೋಣ. ಇದು ಚಾಟ್ ಮಸಾಲಾನಾ?
ಈಗ ಓಪನ್ ಮಾಡಿ.
ಈಗಲ್ವಾ? ವಾವ್, ಚೆನ್ನಾಗಿ ಮಾಡಿದೆ ಅಲ್ವಾ? ನೋಡಿ, ಜಾತ್ರೆಲಿ ಇಂಥದ್ದೆಲ್ಲ ಕುಡಿಬೇಕು. ವಾವ್, ಸೂಪರ್ ಆಗಿದೆ ಮಸಾಲ ಸೋಡಾ, ಗೋಲಿ ಸೋಡಾ.
30 40 ಮಸಾಲೆ ಸೋಡಾ, ಆರೆಂಜ್, ಬ್ಲೂಬೆರಿ.
ಜಾತ್ರೆ ಅಂದಮೇಲೆ ಬೆಂಡು ಬತ್ತಾಸ್ ಇರಲೇಬೇಕು ಅಲ್ವಾ? ನೋಡಿ, ಇದು ಬತ್ತಾಸು, ಇದು ಬೆಂಡಲ್ವಮ್ಮ? ಬೆಂಡು ಯಾವ್ದಮ್ಮ? ಇದು ಬೆಂಡು, ಇದು ಬತ್ತಾಸು. ನೋಡಿ, ಇದೆ ಕಡಲೆಪುರಿ, ಬೆಂಡು, ಬತ್ತಾಸು ಎಲ್ಲ ಇದ್ರೇನೆ ಜಾತ್ರೆ. ಈ ಥರ ಇದ್ರೇನೆ ಜಾತ್ರೆ ಮಜಾ.
ಆ ಕಡೆ ಹೋಗಕ್ಕಂತೂ ಸಾಧ್ಯ ಇಲ್ಲ. ಇವಾಗ ಇಲ್ಲಿಂದ ಯೂ ಟರ್ನ್ ಮಾಡ್ಕೊಂಡು ಹೋಗೋದೇ ಒಂದು ಕಷ್ಟ. ನೋಡಿ, ತಾಮ್ರದ್ದು ಉಂಗುರ ನಾನು ಹೇಳಿದ್ನಲ್ಲ, ಹಿಂಗೆ ಜಾತ್ರೆಯಲ್ಲಿ ಸಿಗುತ್ತೆ ನೋಡಿ. ತಾಮ್ರದ ಉಂಗುರ, ಕೈಗೆ ಉಂಗುರ, ಕಾಲ್ಗೆ ಬಳೆ ಎಲ್ಲ ಸಿಗುತ್ತೆ ನೋಡಿ. ಈ ಥರ ಜಾತ್ರೆ ಟೈಮಲ್ಲಿ ಸಿಗುತ್ತೆ ನಿಮಗೆ. ನಾನು ಹೇಳಿದ್ನಲ್ಲ ಮುರುಗೇಶ್ ಅವ್ರನ್ನ ಮಾತಾಡ್ಸೋಣ ಕಡಲೆಕಾಯಿ ಪರ್ಸೆಲ್ಲಿ ಅಂತ ನೆನ್ಪಿಟ್ಕೊಂಡು ಬಂದೆ ಹೋದ ವರ್ಷ.
ಸೂಪರ್. ಹೋದ ವರ್ಷ ಇದು ಚೂಟಿ ಎಲ್ಲ ಹಾಕ್ಕೊಟ್ಟಿದ್ದೆ, ಐತೆ ನನ್ನ ಹತ್ರ.
ಹೆಂಗೆ ನೋಡಿ, ತಿರುಗ್ಸ್ರಿ ನಿಮ್ ಗೊಂಬೆನ ಈ ಕಡೆ.
ಚೆನ್ನಾಗಿದ್ರೆ ಮೇಡಮ್?
ಅಲ್ಲಿ ನೋಡಿ, ನೆನ್ಪಿದ್ಯಾ ಈ ತರ ಬೊಂಬಾಯಿ ಮಿಠಾಯಿ, ಬೊಂಬಾಯಿ ಮಿಠಾಯಿ.
ಸ್ಕ್ಯಾನ್ ಮಾಡ್ಬಿಟ್ಟು ತೆಗಿ, ಬೇಗ ತೆಗಿ. ಎಷ್ಟು ದೂರ ಇಡಿ.
ನೋಡಿ, ಈ ಸರಿ ಕಲರ್ ಇಲ್ಲ, ಕಲರ್ ಬಳಸಬಾರ್ದು ಅಂತ ವೈಟೇ ಮಾಡಿದ್ದಾರೆ ನೋಡಿ.
ಹಾ, ಕಲರ್ ಇಲ್ಲ, ಹಾ ವೈಟೇ ಮಾಡಿದೀವಿ.
ಮುರುಗೇಶ್ ಅವ್ರ ಮಗಳು ಇವಳೇ ಸಾಕ್ತಿರೋದು ನಮ್ಮ ಮುರುಗೇಶ್ನ.
ಹಾ ಹಾ ನಿಜ.
ನಾನು ಹೋದ ವರ್ಷ ಹೇಳದ್ನಲ್ಲ, ಈ ಹೋದ ವರ್ಷನೂ ಚಾನಲ್ಗೆ ವಿಡಿಯೋ ಮಾಡಿದ್ದೆ, ಅದಕ್ಕೆ ಹುಡ್ಕೊಂಡ್ ಬಂದೆ ಮುರುಗೇಶ್ ಅವ್ರನ್ನ.
ಬಾಳಪ್ಪ ಎರಡು ಒಂದು ಕೊಡು.
ಇವ್ರದೊಂದು ಇಲ್ಲಿ ಅವರು ಇನ್ನೂ ಚಿಕ್ಕಬ್ರು.
ವಾಚು ಸರ ವಾಚು ಎಲ್ಲ
ಉಂಗ್ರ, ವಾಚು, ಸರ ಎಲ್ಲ ನಾವು ಚಿಕ್ಕೋರಿದ್ದಾಗ ಮಾಡ್ತಾ ಇದ್ವು, ಇವಾಗ ಯಾರು ಇಷ್ಟಪಡಲ್ಲ.
ಸರ ಬೇಡ. ಇವಾಗ ಯಾರು
ಹೌದು ನೋಡಿ, ಇವ್ರು ನೋಡಿ ನನಗೆ ಖುಷಿ ಆಗೋಯ್ತು.
ಬಾಂಬೆ ಮಿಠಾಯಿ
ಮಕ್ಕಳಿಗೆ ಬೊಂಬಾಯಿ ಮಿಠಾಯಿಸ್ ಕೊಡ್ಸಕ್ ಕರ್ಕೊಂಡ್ ಬಂದಿದ್ದಾರೆ ನೋಡಿ.
ಇಲ್ಲ, ಪ್ರತಿ ಸಲ ಬಂದಾಗ ಇಲ್ಲಿಗೆ ಬರ್ತೀವಿ ನಾವು.
ಹೌದು, ನಾನು ಹೋದ ವರ್ಷನೂ ಇವ್ರದ್ದು ವಿಡಿಯೋ ಮಾಡಿದ್ದೆ ನಾನು ಮುರುಗೇಶ್ದು, ಅದಕ್ಕೆ ಈ ಸರಿನೂ ಬಂದೆ ನೋಡಿ.
ಇಲ್ಲಿ
ಆಗ್ಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ತೋರಿಸ್ತಾ ಇದ್ದಾರೆ ನೋಡಿ.
ಹೋದ್ ಸರಿ ಇದೆ, ಇಲ್ಲೇ ನೋಡಿ
ನೋಡಿ ಮುರುಗೇಶ್ ಅವರೇ, thank you.
madam. Madam ನಿಮ್ದೇ ಇಲ್ಲಿ ನೋಡಿ, ಇಲ್ಲಿ
ನೋಡಿ ನಂದೇ ವಿಡಿಯೋನ ತೋರಿಸ್ತಾ ಇದ್ದಾರೆ ನೋಡಿ ಮುರುಗೇಶ್. ನಾನು ಅಲ್ಲಿಂದಾನೇ ನೆನ್ಪು ಮಾಡ್ಕೊಂಡು ಬಂದೆ ನಾನು.
ಎಷ್ಟಣ್ಣ ನಿಮಗೆ? ಹಾಂ ಕೊಡ್ತೀನಿ.
ಇದೊಂದು ಇದೊಂದು
ಹಾಂ ಮಾಡ್ತೀನಿ, ನಾನು ಮಾಡ್ಕೊಡ್ತೀನಿ, ಎಲ್ಲರಿಗೂ ಬೇರೆ ಬೇರೆ ಮಾಡ್ಕೊಡ್ತೀನಿ.
ನೋಡಿ ನೋಡಿ,
ಚರಿತು
ಅವರೇ ತಿನ್ಬಿಟ್ರು ನೋಡಿ, ಮುರುಗೇಶೇ ತಿನ್ಬಿಟ್ರು.
ನಾವು ತಿಂದು ಚೆನ್ನಾಗಿರ್ಬೇಕು
ಅಲ್ಲಿ ಅಲ್ಲಿ ಕೊಡಿ ಸರ್,
ನಾವು
ಅಲ್ಲಿ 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 ಕೊಡಿ ಸರ್. ನಾವು ತಿಂದು ಚೆನ್ನಾಗಿರ್ಬೇಕು.
ತಿನ್ ಚೆನ್ನಾಗಿರ್ಬೇಕಂತೆ ನೋಡಿ. ನೋಡಿ ನಿಜವಾಗ್ಲು ತುಂಬಾ ಫ್ರೆಂಡ್ಲಿಯಾಗಿ ಮಾತಾಡ್ತಾರೆ.
ಬಾರ ಮುಂದೆ ಬಾರೋ.
ಹೋದ್ ಸರಿ ನನಗೆ ಡೈಮಂಡ್ ಉಂಗುರ ಮಾಡಿಸ್ಕೊಟ್ಟಿದ್ರು ಅಲ್ವಾ?
ಹಾ ನಿಜ ಮೇಡಮ್.
ಡೈಮಂಡ್ ಉಂಗುರ ಕೊಟ್ಟಿದ್ರು ಹೋದ್ ಸರಿ ಮುರುಗೇಶು.
ನಾವು ಕಡಲೆಕಾಯಿ ಪರಿಸಿದ್ರೆ ಹೆಸರುವಾಸಿ ಅಲ್ವಾ ಎಲ್ಲಾರ್ಗು.
ಕಡಲೆಕಾಯಿ ಪರ್ಸಲ್ಲಿ ಇದ್ದೇ ಇರ್ತಾರೆ ಇವರು.
ಹಾ ಎಲ್ಲಾರ್ಗು ಬೇರೆ ಬೇರೆ
ನಾವು ಚಿಕ್ಕವರಿರ್ಬೇಕಾದ್ರೆ ಕಲರ್ ಕಲರ್ ಬರ್ತಿತ್ತು. ಇವಾಗ ಹೋದ್ ಸರಿನೂ ಕಲರ್ ಇತ್ತು, ಈ ಸರಿ ಮಾತ್ರ ಕಲರ್ ಮಾಡಬಾರ್ದು ಅಂತ ವೈಟ್ ಮಾಡಿದ್ದಾರೆ
ಹೋದ್ ಸರಿ ಕಲರ್ ಇತ್ತು, ವೈಟ ಮಾಡಿದ್ದು ಯಾರು ಹೇಳಿಲ್ಲ, ನಾನೇ ಮಾಡಿರೋದು.
ನೋಡಿ. ಏನಿದು
ಪಕ್ಷಿ 50 100 ಏರೋಪ್ಲೇನ್ ತೊಳಿ, ಹನಿಮೂನ್ಗೆ ಹೋಗ್ಬೋದು.
ನೋಡಿ, ಅವನ್ಗೆ ಎಷ್ಟು ಖುಷಿ ಆಗೋಯ್ತು ನೋಡ್ರಿ ಅವನ್ಗೆ.
HMT watch 5 ನಿಮಿಷ ಗ್ಯಾರಂಟಿ.
ಏ ಇಷ್ಟ ಆಯ್ತು
ಕೈ ಕೊಡು, ಕೈ ಕೊಡು, ಕೈ ಕೊಡು ವಾಚ್ ಯಾರಿಗೆ?
ವಾಚ್ ವಾಚ್
ಬಿಡು ಬಿಡು, ನಾನು ಹಾಕ್ತೀನಿ.
ಸರ್, ಇವ್ರು ಜಟ್ಟು.
ಅವ್ರಿಗೆ ಬೇರೆ.
ಅವ್ರಿಗೆ ಜಟ್ಟು ಜಟ್ಟು ಇವ್ರಿಗೆ.
ಜೆಟ್ಟಲ್ಲ, ಏರೋಪ್ಲೇನ್.
ಆಯ್ತು.
ವಾ, ಉಂಗ್ರ ಉಂಗ್ರ ನೋಡಿ, ಎರಡೆರಡು ಉಂಗ್ರ. ಓ, ಡಿಸೈನ್ ನೋಡಿ ಉಂಗ್ರದ್ದು. ಇದೇನಿದು?
ಏರೋಪ್ಲೇನ್.
ಆಯ್ತು ನಿಂದು. ಹಂಗೆ ತಿನ್ಕೊಂಡು ಬರ್ಬೋದು.
50, 100 ಅಂತೆ.
50, 100.
ಇಷ್ಟ ಆಯ್ತಾ ವಾಚು ಉಂಗ್ರ ಎಲ್ಲ? ನೋಡಿ, ಚೆನ್ನಾಗಿದೆ ಅಲ್ವಾ?
ನಾನು ನೆನ್ಸ್ಕೊಂಡೆ ಮೇಡಮ್ಗೆ.
ತಿನ್ನೋದಕ್ಕೂ ಚೆನ್ನಾಗಿದೆ.
ಹೋದ್ ಸರಿ ಸಂಡೇನೆ ಬಂದಿದ್ದು ನೀವು.
ನೆನ್ಸ್ಕೊಂಡ್ರಾ? ಹೌದೌದು, ಮೊನ್ನೆ ಬಂದು ಹೋಗಿದ್ದೆ. ಮೊನ್ನೆ ಒಂದು ವಿಡಿಯೋ ಮಾಡಿದೆ ನಾನು.
ಹಾಂ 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 ಸರಿ ಮೇಡಮ್.
ನಿಂಗೆ ಏರೋಪ್ಲೇನ್ ಬೇಕನೋ? ನಾನು ಕರ್ಕೊಂಡು ಹೋಗ್ತೀಯ ಅದ್ರಲ್ಲಿ?
ಏರೋಪ್ಲೇನಲ್ಲಿ ಕರ್ಕೊಂಡೋಗ್ತೀನಿ ಇನ್ನು.
ವಾವ್, ನೋಡ್ರಿ ಏರೋಪ್ಲೇನ್.
ಏರೋಪ್ಲೇನ್.
ವಾವ್,
ತಗೊಳ.
ನೋಡಿ.
ಎಷ್ಟು ಸರ್?
ಮೂರಲ್ಲ, 150.
ಚೆನ್ನಾಗಿದೆ ಕಣೋ ಗುಂಡ.
150, 150.
ಕುಯ್! ಆ ಮಗು ಮೊಗ್ದಲ್ಲಿ ಖುಷಿ ನೋಡಿ ಏರೋಪ್ಲೇನ್ ನೋಡಿದ ತಕ್ಷಣ.
Thank you sir.
ಚಿಕ್ಕೋರ್ ಇರುವಾಗ ಅವಳು ಚಪ್ಪಾಳೆ ತಟ್ಟೋಳು, ಇವಾಗ ಚಪ್ಪಾಳೆ ತಟ್ಟಲ್ಲ ಅವಳು ಇವಾಗ.
ಹಾಂ, ಇವಾಗ ತಟ್ಟಲ್ಲ. ಅವಾಗ ಕೊರೋನಾಗ ಮುಂಚೆ ಲೆವೆಲ್ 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 ಮಾಡ್ತಾ ಇದ್ದೀನಿ. ತೊಳಿ ತೊಳಿ ತೊಳಿ.
ನೋಡಿ ಎಲ್ಲ
ಚೆಕ್ ಮಾಡ್ಲಾ?
ನೋಡ್ರಿ ಸ್ಕ್ಯಾನರು.
ನಾವೆಲ್ಲ ಇಟ್ಕೊಳ್ಳಲ್ಲ, ನಮ್ಮ ಹುಡುಗಿ ಚೆನ್ನಾಗಿರ್ಬೇಕು.
ಮುರುಗೇಶ್ ಮಗಳ ಕೈಯಲ್ಲೇ ಇದೆ. ಏನಪ್ಪ?
ಅಂದರೆ ಕಾಲ್ ಮಾಡಿ, ನಾನು ಅಲ್ಲೇ ಇರ್ತೀನಿ.
ಹಾ, ಮಾಡ್ತೀನಿ. ಬೆಟ್ಟಕ್ಕೆ ಬರ್ಬೇಕು, ಬರೋ ತಿಂಗಳು ಬರ್ತೀನಿ.
ಹಾಂ ಹಾಂ, ಆಯ್ತು ಮೇಡಮ್.
ಬೆಟ್ಟದಲ್ಲೇ ನಮ್ಮ ಮನೆ ನಿಮ್ದು?
ಹಾಂ ಹಾಂ, ಬೆಟ್ಟದ ಹತ್ರನೇ.
ನೋಡಿ, ಈ ಸೈಡ್ ಎಲ್ಲ ಇದೆ, ಆ ಸೈಡು ಈ ಸೈಡು.
2 ದಿನ ಫುಲ್ ರಶ್ ಆಗುತ್ತೆ.
ಈ ತರ ಜಾತ್ರೆ ಅದು.
ಇದೇ ರೋಡಲ್ಲಿ ಒಂದು ವರ್ಷ ಎಲ್ಲ ಗಾಡಿ ಓಡುತ್ತೆ, ಅಷ್ಟು ಗಾಡಿ ಓಡಲ್ಲ ಅಲ್ಲಿ, ಅಷ್ಟು ಜನ ಬರ್ತಾರೆ ಇವಾಗ.
ಹಾ. ಹಾ, ಹೌದು ಹೌದು. ಆಮೇಲೆ ಈ ವರ್ಷ ತುಂಬಾ ಜನ ಅನ್ಸ್ತಾ ಇದ್ದಾರೆ.
ಸಿಕ್ಕಾಪಟ್ಟೆ. ಸುಂಕ ಇಲ್ಲ, ಸುಂಕ ಇಲ್ಲ,
ಹೌದು, ಸುಂಕೆನಳ್ಳಿಗೆ ಸುಂಕ ಇಲ್ಲ.
ಸುಂಕ ಇಲ್ಲ ಇವಾಗ. ಹಾಂ, ಸ್ಕ್ಯಾನ್ ಮಾಡಿ.
ನೋಡಿ, ಇವಾಗ ಕುಡ್ದೆ ಜ್ಯೂಸ್ ಅಂದ್ರು ಕೇಳ್ತಾ ಇಲ್ಲ ನೀವು. ಇರ್ಲಿ ಇರ್ಲಿ ಇರ್ಲಿ. ನೋಡಿ, ಪಾಪ ಸೋಡಾ ಎಲ್ಲ ತರ್ಸ್ಕೊಟ್ರು ನಮ್ಮ ಮುರುಗೇಶು. ಬೇಡ ಅಂದ್ರು ಕೇಳ್ತಾ ಇಲ್ಲ. ಈಗ ಕುಡ್ದೆ ಮುರುಗೇಶ್ ನಾನಲ್ಲಿ.
ಇರ್ಲಿ ಇರ್ಲಿ, ಸ್ವಲ್ಪ ಕುಡೀರಿ ಖುಷಿಗೆ.
ಗೋಲಿ ಸೋಡಾ ಇಷ್ಟ ಅನ್ಬಿಟ್ಟು ಗೋಲಿ ಸೋಡಾ ಕುಡ್ದೆ.
ಹಾಂ ಹಾಂ,
ನಮ್ಮ ಮುರುಗೇಶು ಇಲ್ಲಿ ಬಂದ್ರೆ ನಾಳೆ ಬೆಳಗ್ಗೆ ವಿಡಿಯೋ ಅಪ್ಲೋಡ್ ಮಾಡ್ತೀನಿ.
ನಮ್ಮ ಆಂಟಿಗೆ
ಇದು ನಾಳೆ ಸಂಜೆ ಇಲ್ಲೇ ಇರ್ತಾರೆ ನೋಡಿ, ಎಲ್ಲೂ ಹೋಗಲ್ಲ.
ಇಲ್ಲೇ ಇಲ್ಲೇ ಇರ್ತೀವಿ.
ತೋರಿಸ್ತೀನಿ ನೋಡಿ ಅಡ್ರೆಸ್ಸು. ಇಲ್ಲೇ ಇರ್ತಾರೆ, ಇದು ಎದುರು ಕಡೆನೇ ಇರ್ತಾರೆ ನೋಡಿ, ಇಲ್ಲಿ ಇರ್ತಾರೆ. ಅಂಬುಜಾ ಫ್ಲೋರ್ ಮಿಲ್ಲು. ದಯವಿಟ್ಟು ಬನ್ನಿ. ಇದು ಕಡಲೆಕಾಯಿ ಪರಿಷೆಲಿ ಇವ್ರೊಬ್ರೇ ಬೊಂಬಾಯಿ ಮಿಠಾಯಿ ಇಟ್ಟಿರೋದು ನಮ್ಮ ಮುರುಗೇಶ್ ಒಬ್ರೇನೆ. ಮಕ್ಕಳಿಗೆ ಇದೆಲ್ಲ ತೋರಿಸಿ ತಿನ್ನಿಸಿ, ತುಂಬಾ ಚೆನ್ನಾಗಿರುತ್ತೆ.
ಹಾಂ,
ನೋಡಿ, ಶ್ರೀ ಎಲ್ಲಮ್ಮ ದೇವಿ ದೇವಾಲಯ ಇಲ್ಲೇ. ನಮ್ಮ ಮುರುಗೇಶು ಇಲ್ಲೇ ಇರ್ತಾರೆ, ಬಂದು ತಗೊಳ್ಳಿ. ಅಪರೂಪ ಇದು, ಜಾತ್ರೆಯಲ್ಲಿ ಮಾತ್ರ ಸಿಗೋದು. ಮೊದಲು ನಾವು ಸಣ್ಣವ್ರು ಇರ್ತಾ ತುಂಬ ಚೆನ್ನಾಗಿ ಉಂಗ್ರ ವಾಚ್ನ ಹಿಂಗೆ ಹಾಕೊಂಡು ತಿಂತಾ ಇದ್ವು. ಇವಾಗ ಆ ಥರ ಇಲ್ಲ. ಈ ಬಸವನಗುಡಿ ಕಡಲೆಕಾಯಿ ಪರಿಷೆ ನಮ್ಮ ಮುರುಗೇಶ್ ಒಬ್ರ ಹತ್ರನೇ, ನಮ್ಮ ಮುರುಗೇಶ್ ಮಗಳು ಕೊಡೋದು ಅಲ್ಲಪ್ಪ. ಬನ್ನಿ ತಗೊಳ್ಳಿ, ಎಲ್ಲೂ ಹೋಗಲ್ಲ, ಇದೇ ಜಾಗದಲ್ಲಿ ಇರ್ತಾರೆ. ಇನ್ನು 2 ದಿವಸ ಇದೆ, ಸೋಮವಾರ ಮಂಗಳವಾರ ಇದೆ. ಬನ್ನಿ ನಮ್ಮ ಮುರುಗೇಶ್ ಹತ್ರ ವಾಚ್ ತಗೊಳ್ಳಿ. HMT watch ಕೊಡ್ತಾರೆ ಅಲ್ವಾ?
HMT watch 5 ನಿಮಿಷ guarantee.
HMT watch 5 ನಿಮಿಷ ಗ್ಯಾರಂಟಿ, ಮೆಲ್ಟ್ ಆಗೋಗುತ್ತೆ ಆಮೇಲೆ ಅದು ಅಲ್ವಾ? ಮುರುಗೇಶ್ ರಿಂಗ್ ಹಾಕೋದು, ಗೆದ್ರೆ ಆ ದುಡ್ಡು ಕೊಡ್ತಾರೆ ಅಂತ. ಇಲ್ಲೇನೋ ಗೇಮು ಎಲ್ಲ ತರ ಇರುತ್ತೆ ಅಲ್ಲಿ ನೋಡಿ, ಬಬಲ್ಸ್. ಜಾತ್ರೆ ಅಂದ್ರೆ ಜಾತ್ರೆ. ನೋಡಿ, ಮಾವಿನಕಾಯಿಗೆ ಎಷ್ಟು ಚೆನ್ನಾಗಿ ಖಾರ ಹಾಕಿಟ್ಟಿದ್ದಾರೆ. ಆಮೇಲೆ ಬೇಲ್ದಂಡಿಗೆ ಖಾರನ ಸೀನಾ ಇದು ಸ್ವೀಟು. ನಾವು ಚಿಕ್ಕವ್ರು ಇರ್ಬೇಕಾದ್ರೆ ಪೇಪರಲ್ಲಿ ಒಂದು ಸ್ಪೂನ್ 20 ಪೈಸಾ ಕೊಡೋರು. ಮೊನ್ನೆ ನಾನು ನಮ್ಮ ಸ್ಕೂಲ್ಗೆ ಹೋದಾಗ ವಿಡಿಯೋ ಮಾಡಕ್ಕೆ ಹೋದಾಗ ಹೇಳ್ದೆ ನೋಡಿ, ನನ್ ಕೊಡಿ ಇದು. ಓ, ಇವ್ರು ನಮಗೆ ಪೇಪರಲ್ಲಿ ಕೊಡೋರು, ಇವರು ಇವಾಗ ಕಾಲ ಬದಲಾಯ್ತಲ್ವ, ಅದಕ್ಕೆ ಕಪ್ಪಲ್ಲಿ ಕೊಡ್ತಾ ಇದ್ದಾರೆ. ನೋಡಿ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ ಹಿಂಗೆ ತಿನ್ನೋದಕ್ಕೆ ಬೇಲ್ದಣ್ಣನ.
ಗೊತ್ತಿರೋರೇ ತಗೊಳ್ತಾರೆ ತುಂಬಾ.
ಹೌದು, ಇಲ್ದಿರೆ ನಿಜ ನಮ್ಮಂಥವ್ರಿಗೆ ಈಗಿನ ಕಾಲದವ್ರಿಗೆ ನಿಜವಾಗ್ಲೂ ಗೊತ್ತಿರಲ್ಲ ಇದು.
ಇವಾಗ ಯಾರಿಗೂ ಎಲ್ಲ ಹಾಕಿದ್ದೀರಾ, ಏನ್ ಹಾಕಿದ್ದೀರಾ ಅಂದೆ? ಸಕ್ಕರೆ.
20 ನಾನು ಮಾಡ್ತೀನಿ. ಏನೇನೋ ಇದೆ ತಿಂತಾರ. ಅದೇ ತಾನೇ ನೀ ಕೇಳಿದ್ದು? ನೀನ್ ಬೇಡ್ವಾ? ಸಾಕು ಒಂದು, ಆಮೇಲೆ ಬೇರೆದು ಏನಾರ ತಿನ್ನೋಣ. ಇನ್ನೊಂದು ಕಡ್ಡಿ ಕೊಡಿ ಅಂಕಲ್, ಕಡ್ಡಿ ಕಡ್ಡಿ. ಅಂಕಲ್ ಇದೊಂದು ಕೊಡಿ.
ನೋಡಿ
ತಗೊಳ್ಳಿ.
ಎಷ್ಟು?
ದಾಳಿಂಬೆ
20.
ಅದನ್ನ ಮಾಡ್ಕೊಡ್ತೀರಾ?
ಬೇಲ್ದಂಡು ತಿಂದೆ.
ಇಲ್ಲ, ಮಾಡಿ ಇಟ್ಟಿದ್ದೀವಿ, 20 ರೂಪಾಯಿ ಕಪ್ಪು.
ಈಗ ಒಂದು ಮಾವಿನಕಾಯಿ 20 ರೂಪಾಯಿದಂತೆ, ಚೆನ್ನಾಗಿದೆ.
ಕೊಡಿ ಅದನ್ನೇ. ಇದನ್ನೇ ಕೊಡಿ, ಒಂದ್ ಕಪ್ ಕೊಡಿ.
ಏನದು ಬೆಲ್ದಣ್ಣೆ ಮಾಡಿ ಇಟ್ಟಿರೋದ ಇದು? ತೆಗೆದಿಟ್ಟಿರೋದಾ?
ಬ್ರೋ.
ಏನ್ ಬೆಲ್ಲ ಹಾಕಿರ್ತೀರಾ? ಸಕ್ಕರೆನಾ? ಬೆಲ್ಲ ಹಾಕಿದ್ರೆ ಚೆನ್ನಾಗಿರುತ್ತೆ.
ಕಡಲೆಕಾಯಿ ಚೆನ್ನಾಗಿತ್ತು. 50 ರೂಪಾಯಿಗೆ, ಅದರಲ್ಲಿ 100 ರೂಪಾಯಿಗೆ 4 ಅಂದರು. ನಾನು 50 ರೂಪಾಯಿಗೆ ತೊಗೊಂಡೆ. ಹಸಿ ಕಡಲೆಕಾಯಿ ಬೇಯಿಸೋದಕ್ಕಷ್ಟೇ.